ಸಹಕಾರಿ ಸಹಭಾಗಿತ್ವದಲ್ಲಿ ಜಿಡಿ ಹರೀಶ್ ಗೌಡರು ಸಾಹೇಬ್ರವರು ಎಲ್ಲರ ಅಭ್ಯರ್ಥಿಯಾಗಿ, ಜೊತೆಗೆ ನಮ್ಮ ಹಿರಿಯ ಸಹಕಾರಿ ಮೈಸೂರಿನ ಈ ಸಹಕಾರಿ ಭೀಷ್ಮ ಅಂತಾನೆ ಹೆಸರು ಜಿ ದೇವೇಗೌಡರ ಆಶೀರ್ವಾದದಿಂದ ಇವತ್ತು ಮೈಸೂರು ಜಿಲ್ಲಾ ಸಹಕಾರಿ ಯೂನಿಯನ್ಗೆ ಅವಿರೋಧವಾಗಿ ಅಧ್ಯಕ್ಷರ ಅವಧಿಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ಗೆ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಏನ್ ನಡೆದಿತ್ತು, ಈ ಚುನಾವಣೆಯಲ್ಲಿ ಎಲ್ಲ ನಿರ್ದೇಶಕರು ಸರ್ವಾನುಮತದಿಂದ ನನ್ನನ್ನ ಅಧ್ಯಕ್ಷರನ್ನಾಗಿ, ಸದಾನಂದರವ್ರನ್ನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ, ಜೊತೆಗೆ ನಮ್ಮ ಇಡೀ ಮೈಸೂರು ಜಿಲ್ಲೆಯ ಎಲ್ಲ ಸಹಕಾರಿಗಳಿಗೆ, ಕಳೆದ ಬಾರಿ ನಡೆದಂತಹ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸಹಕರಿಸಿದಂತ ಎಲ್ಲ ಸಹಕಾರಿಗಳು, ಎರಡು ಜಿಲ್ಲೆಯ ಸಹಕಾರಿಗಳು, ಜೊತೆಗೆ ಈ- ಈ ಒಂದು ಸಹಕಾರಿ ಯೂನಿಯನ್ ಚುನಾವಣೆಯಲ್ಲೂ ಸಹ ಸಹಕರಿಸಿದಂತ ನಮ್ಮೆಲ್ಲ ಜಿಲ್ಲೆಯ ಸಹಕಾರಿಗಳಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.